ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ನಾನು ಬಂದು ಇವಾಗ ಬಂದು ಸಂಜೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಒಂದು ಹೆಲ್ಪ್ಫುಲ್ ಆದ ವೆಯ್ಟ್ ಲಾಸ್ಗೆ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿ, ತುಂಬ ವೆಯ್ಟ್ ಲಾಸ್ಗಂತೂ ಮಸ್ತ್ ಬೆಸ್ಟು ಅಂತಲೇ ಹೇಳ್ಬೋದು. ಅದು ಆಲ್ಮೋಸ್ಟು ನನಗೆ ಅದು ಅನುಭವ ತುಂಬಾ ಆಗಿದೆ. ಅದು ತುಂಬಾ ಒಳ್ಳೆ ಹೋಮ್ ರೆಡಿ ರೆಮಿಡಿ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ವೆಯ್ಟ್ ಲಾಸಿಗೆ ಅದು ಅಂದರೆ ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಗ್ಯಾಸ್ಟ್ರಿಕ್ ಇರೋರಿಗೆ ಮತ್ತು ಅಜೀರ್ಣ ಸಮಸ್ಯೆ ಇರೋರಿಗೆ ಪ್ರತಿಯೊಬ್ಬರಿಗೂ ವೇ ಇದೊಂದು ಒಂದು ಉತ್ತಮವಾದ ಬೆಸ್ಟ್ ಬೆಸ್ಟ್ ಅಂತಲೇ ಹೇಳ್ಬೋದು. ವೆಯ್ಟ್ ಲಾಸ್ಗಂತೂ ತುಂಬ ಬೆಸ್ಟು ಫ್ರೆಂಡ್ಸ್. ಅದೇನು ಅಂತಂದರೆ ಹೋಮ್ ಕಾಳು ನೋಡಿರಿ, ಹೋಮ್ ಕಾಳು ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ ಹೋಮ್ ಕಾಳು. ತುಂಬಾ ಒಂದು ಒಳ್ಳೆ ಬೆಸ್ಟು ಅಂತಲೇ ಹೇಳ್ಬೋದು. ನಮಗೆ ಒಂದು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ಫುಲ್ಲು. ನಾನು ಹಾಗೆ ಬಂದು ಇದನ್ನು ನೀರು ನೀರು ಕುದಿಯೋಕೆ ಇಟ್ಟಿದ್ದೀನಿ. ನೀರು ಕುದಿಯೋದಕ್ಕೆ ಇದು ಓಮ್ ಕಾಳು ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ನಾನು ಒಂದು ವರ್ಷ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾನು ಕುದಿಸ್ತಾ ಇದ್ದೀನಿ. ಚೆನ್ನಾಗಿ ಅಂದರೆ ಚೆನ್ನಾಗಿ ಕುದಿಸ್ ಕುದಿಸ್ಬೇಕು. ಒಂದು ಲೋಟ ನೀರು ಹಾಕ್ಬಿಟ್ಟು ಅದಕ್ಕೆ ಒಂದುವರೆ ಸ್ಪೂನ್ ಆಗೋಷ್ಟು ಹೋಮ್ ಕಾಳು ಹಾಕಿದ್ದೀನಿ. ಚೆನ್ನಾಗಿ ಕುದಿದು ಕುದಿ ಕುದೀಲಿ ಇವಾಗ. ನನಗಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಮಾತ್ರ ವೆಯ್ಟ್ ಲಾಸ್ಗಂತೂ. ನಾನು ಆಲ್ಮೋಸ್ಟ್ ಅದು ಹೇಳಿದ್ನಲ್ಲ, ವೆಯ್ಟ್ ಲಾಸ್ಗೆ ನಾನು ಒಂದೊಂದು ಒಂದೊಂದು ಡ್ರಿಂಕ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಒಂದು ಬೆಸ್ಟ್ ಅಂದರೆ ಬೆಸ್ಟ್ ಅಂದರೆ ಇದನ್ನೇ ಹೋಮ್ ಕಾಳೆ ತುಂಬ ಬೆಸ್ಟ್ ಮಾತ್ರ. ಬೆಳಗ್ಗೆ ಒಂದು ಸ ಒಂದು ಲೋಟ, ಸಂಜೆ ಒಂದು ಲೋಟ ಕುಡೀರಿ. ಯಾವುದೇ ಥರ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಲಿ, ಮತ್ತು ಅಜೀರ್ಣ, ಮತ್ತು ಊಟ ಮಾಡಿದಾಗ ಜೀರ್ಣ ಆಗದಿರೋಂಥ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಗೊತ್ತಿರೋದೆ ಹೋಮ್ ಕಾಳ ಬಗ್ಗೆ. ಅಂದರೆ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ, ಪ್ರತಿಯೊಂದಕ್ಕೂ ಯೂಸ್ ಮಾಡ್ತೀವಿ. ನಾನು ಪ್ರತಿಯೊಂದು ಅಡುಗೆಗೆಲ್ಲ ಹೋಮ್ ಕಾಳು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟ್ ಇದು ಜ್ಯೂಸು, ಇದು ಡ್ರಿಂಕು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದರೆ ಜೇನುತುಪ್ಪ ಆ್ಯಡ್ ಮಾಡ್ಕೊಂಡು ಕುಡೀರಿ, ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಜೇನುತುಪ್ಪ ಏನೂ ಆ್ಯಡ್ ಮಾಡಲ್ಲ, ಹಾಗೆಯೇ ಕುಡಿತೀನಿ. ತುಂಬ ಒಳ್ಳೆ ಬೆಸ್ಟ್ ಮಾತ್ರ. ನನಗೆ ವೆಯ್ಟ್ ಲಾಸಿಗಂತೂ ತುಂಬಾ ಅನುಕೂಲ ಆಗಿದೆ. ಒಳ್ಳೆ ಒಂದು ಮದ್ದು ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿ ಕುದೀತಾ ಇದೆ, ಕುದೀಲಿ ಇವಾಗ. ಚೆನ್ನಾಗಿ ಕುದ್ಬಿಟ್ಟು ರಸ ಬಿಡಬೇಕು. ಚೆನ್ನಾಗಿ ಕುದ್ಬಿಟ್ಟು ಮತ್ತು ರಾತ್ರಿ ಅದನ್ನು ಏನು ಮಾಡಬೇಕು ಅಂದರೆ, ನಾನು ಆಲ್ಮೋಸ್ಟು ಹೀಗೆ ನೆನೆ ಹಾಕಿ ನಾನು ಕುಡಿತಾ ಇದ್ದೀನಿ. ನೀವೇನು ಮಾಡಿ ಅಂದರೆ ವೆಯ್ಟ್ ಲಾಸ್ ಮಾಡೋರು ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ಉಗುರು ಬೆಚ್ಚ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಕುಡೀರಿ. ತುಂಬ ಟೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬೆಳಿಗ್ಗೆ ಒಂದ್ಸಲ, ಸಂಜೆ ಒಂದು ಟೈಮು, ಎರಡು ಟೈಮು ಮಾಡ್ಕೊಂಡು ಕುಡೀರಿ. ತುಂಬ ಒಳ್ಳೆ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ನೈಟ್ ನೆನೆ ಹಾಕಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಖಾಲಿ ಹೊಟ್ಟೆಲಿ ಏನು ನೀರು ಗೀರು ಏನು ಕುಡಿಬಾರ್ದು. ಹಾಗೆಯೇ ಖಾಲಿ ಹೊಟ್ಟೆಲಿ ಅದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು, ಬೇಕು ಅಂದರೆ ಲೆಮನ್ ಆ್ಯಡ್ ಮಾಡ್ಕೊಳ್ಳಿ, ಮತ್ತು ಹಾಗೆ ಜೇನುತುಪ್ಪ ಇವೆಷ್ಟನ್ನೂ ಆ್ಯಡ್ ಮಾಡಿಕೊಂಡು ಕುಡೀರಿ. ತುಂಬ ಒಂದು ಒಳ್ಳೆ ರಿಸಲ್ಟು ಅಂತಲೇ ಹೇಳ್ಬೋದು. ನನಗಂತೂ ಆಲ್ಮೋಸ್ಟು ತುಂಬ ಒಳ್ಳೆ ಬೆಸ್ಟು ಅಂತಲೇ ಹೇಳ್ಬೋದು. ಯಾಕಂದ್ರೆ ನನಗೆ ಅದು ಅನುಭವ ಆಗಿದೆ ತುಂಬ ಚೆನ್ನಾಗಿ. ಆಲ್ಮೋಸ್ಟ್ ನಾನು ಇದನ್ನು ವೆಯ್ಟ್ ಲಾಸ್ಗೆ ಅಂತಲೇ ಕುಡಿಯೋಲ್ಲ. ನಾನು ದಿನ ಒಂದೊಂದು ಲೋಟ ಬೆಳಿಗ್ಗೆ ಇಲ್ಲಾಂದರೆ ನೈಟು ಒಂದೊಂದು ಲೋಟ ಕುಡ್ದೇ ಕುಡಿತೀನಿ ನೈಟು. ನನಗೆ ನೈಟಲ್ಲಿ ನಾನು ಆಲ್ಮೋಸ್ಟು ಹೋಮ್ ಕಾಳು ಇಲ್ಲ ಅಂತಂದರೆ ಇನ್ನೊಂದು ಏನಪ್ಪ ಏನೋ ಹೇಳಿದೆ ಅಪ್ಪ, ಮರ್ತೋಯ್ತು, ಸಾರಿ. ನಾನು ಜಾಸ್ತಿ ಬಿಸಿನೀರು ಮತ್ತು ಅದಕ್ಕೆ ಜೇನುತುಪ್ಪ ಹಾಕ್ಕೊಂಡು ಕುಡಿತೀನಿ. ಆಲ್ಮೋಸ್ಟ್ ರಾತ್ರಿ ಊಟ ಆದ ತಕ್ಷಣ ನಾನು ಏನಾದರೂ ಒಂದು ಡ್ರಿಂಕ್ ಕುಡ್ದೇ ಕುಡಿತೀನಿ, ಕುಡಿದ್ಬಿಟ್ಟೆ ಮಲ್ಕೊಳ್ಳೋದು. ಆಮೇಲೆ ನನ್ನ ಒಂದು ವೆಯ್ಟ್ ಲಾಸ್ಗೆ ನಾನು ಇನ್ನೊಂದು ಹೆಲ್ಪ್ಫುಲ್ ಆಗುತ್ತೆ ಯಾವುದು ಅಂತ ನಾನು ತೋರಿಸ್ತೀನಿ ರೀ. ಫ್ರೆಂಡ್ಸ್, ಇದು ನನಗೆ ವೆಯ್ಟ್ ಲಾಸಿಗೆ ತುಂಬಾ ಅನುಕೂಲವಾದಂಥ ಬೆ ಬೆಲ್ಟ್ ಇದು ಮಾತ್ರ. ಗ್ಯಾ ಮತ್ತು ತುಂಬ ಅಂದರೆ ತುಂಬಾ ಒಳ್ಳೆಯದು ಮಾತ್ರ. ಇದ್ರ ನನಗೆ ನೂರಕ್ಕೆ ನೂರು ರಿಸಲ್ಟ್ ನಾನು ಇದನ್ನ ಕೊಡ್ತೀನಿ ಬೆಲ್ಟು. ನೋಡಿ ಫ್ರೆಂಡ್ಸ್, ಇದನ್ನೇ ಇದು ಬೆಲ್ಟು. ನಮ್ಗೆ ಎಷ್ಟಕ್ಕೆ ಬೇಕು ಅಷ್ಟು ಇದು ಮಾಡ್ಕೋದು. ಆಲ್ಮೋಸ್ಟು ನಾನು ಸ್ಟಾರ್ಟಿಂಗಲ್ಲಿ ನಾನು ಫಸ್ಟ್ ಒನ್ಗೆ ಈ ಥರ ಆಗ್ತಾಯಿದೆ, ಬರ್ತಾ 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 ನಾನು ಇಲ್ಲಿಗೆ ಹಾಕ್ಕೊಳ್ಳೋಕೆ ಟ್ರೈ ಮಾಡಿದ್ದೀನಿ. ಇದು ನನ್ನ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ಫುಲ್ ಆದಂಥ ಒಂದು ಬೆಲ್ಟು ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಡಯಟ್ ಮಾಡೋದ್ರಲ್ಲಿ ಅದ್ರ ಜೊತೆಗೆ ಇದು ನನಗೆ ಸಹಾಯಕಾರಿ ಆಯಿತು. ಇದನ್ನು ನಾನು ಆಯುರ್ವೇದಿಕ್ ಶಾಪಿಂದ ತರಿಸ್ಕೊಂಡಿದ್ದು. ತುಂಬಾ ನಮಗೆ ಒಂದು ಮಂಡಿ ನೋವಿರಲಿ, ಕೈಕಾಲು ನೋವಿರಲಿ, ಮತ್ತು ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರಲಿ, ಪ್ರತಿಯೊಂದಕ್ಕೂ ನೀವು ತಗೋ ಇದನ್ನು ಇದು ಮಾಡಿ. ಅರುಣ್ ಅಂತ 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 ಹೇಳಿಬಿಟ್ಟು ಅವರು ಆಲ್ಮೋಸ್ಟು ನನಗೆ ವೈಟಿಲಿ ಅವರು ಪರಿಚಯ ಆಗಿದ್ದು. ಅವರು ಇದರಿಂದ ನಾನು ಇದನ್ನು ಪರ್ಚೇಸ್ ಮಾಡಿದ್ದಿದ್ದು, ಆರ್ಡರ್ ಕೊಟ್ಟೆ. ಒಂದೇ ದಿನಕ್ಕೆ ನನಗೆ ಕಳಿಸ್ಕೊಟ್ರು. ನನಗೆ ಬೇಕೇ ಬೇಕು ಅಂತ ಹೇಳಿದಾಗ ಒಂದೇ ದಿನಕ್ಕೆ ಅವ್ರ ನಂಬರು ಅಲ್ಲಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರ ನಂಬರ್ ಹಾಕ್ತೀನಿ. ವೆಯ್ಟ್ ಲಾಸ್ ಮಾಡೋರು ಮಾತ್ರ ಇದು ತಗೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಸಿಕ್ತು ನನಗಂತೂ. ನಿಜ ಹೇಳ್ತೀನಲ್ಲ, ನಾನು ವೆಯ್ಟ್ ಲಾಸು ಸ್ವಲ್ಪ ಎಲ್ಲನೂ ಕಟ್ನಿಟ್ಟಾಗಿದ್ದೆ. ನಾನು ವೆಯ್ಟ್ ಲಾಸಲ್ಲೂ ತುಂಬಾ ಕಟ್ನಿಟ್ಟಾಗಿದ್ದೆ. ಮತ್ತು ಅದ್ರ ತಕ್ಕಾಗಿ ನಾನು ಆ ಬೆಲ್ಟ್ ಯೂಸ್ ಮಾಡಿದೆ, ಮತ್ತು ಈ ಥರ ಡ್ರಿಂಕ್ಗಳೆಲ್ಲ ಮಾಡ್ಕೊಂಡು ಕುಡಿದೆ. ಆಲ್ಮೋಸ್ಟ್ ನಾನು ಎಷ್ಟು ಡ್ರಿಂಕ್ ಮಾಡ್ಕೊಂಡು ಕುಡಿತೀನಿ ಅಂತಂದರೆ ದಿನ ಒಂದೊಂದು ವೆರೈಟಿ ಡ್ರಿಂಕ್ ಮಾಡ್ಕೊಡ್ತೀನಿ. ಆಲ್ಮೋಸ್ಟ್ ನಾನು ಡಯಟಲ್ಲಿ ಇವಾಗಲೂ ಡಯಟಲ್ಲಿ ಇದ್ದೀನಿ. ನಾನು ರೈಸ್ ಐಟಮ್ ಅಂತೂ ಏನೂ ತಿನ್ನಲ್ಲ. ಯಾಕಂದರೆ ರೈಟ್ ಐಸ್ ರೈಸು ಎಷ್ಟು ಬೇಕು ಅಷ್ಟು ನಾವು ತೊಗೊತಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ವಲ್ಪ ನಾವು ವೆಯ್ಟ್ ಸ್ವಲ್ಪ ಸಣ್ಣ ಮಾಡೋವರೆಗೂ, ಯಾಕಂದರೆ ತುಂಬ ದಪ್ಪ ಇರ್ತೀವಲ್ಲ ಅಂತ. ಆಲ್ಮೋಸ್ಟ್ ನನಗೆ ಆ ಬೆಲ್ಟ್ ತೋರಿಸಿದೆಯಲ್ಲ, ಆ ಬೆಲ್ಟ್ ಅಂತೂ the best the ಬೆಸ್ಟಾಗಿ ನನಗೆ ಅದು ಅನುಕೂಲ ಆಯಿತು ನನ್ನ ವೆಯ್ಟ್ ಲಾಸ್ಗಂತೂ. ಆಮೇಲೆ ಮಂಡಿ ನೋವಿತ್ತು ನಂಗೆ, ಸಿಕ್ಕಾಪಟ್ಟೆ ಮಂಡಿ ನೋವು, ಬ್ಯಾಕ್ ಪೇಯ್ನು ಎಲ್ಲ ಇತ್ತು. ಆ ಬೆಲ್ಟ್ ಹಾಕೊಂಡ್ಮೇಲೆ ನನಗೆ ಬ್ಯಾಕ್ ಪೇಯ್ನ್ ಆಗಲಿ ಎಲ್ಲ ಎಲ್ಲ ಕಡಿಮೆ ಆಯಿತು. ಬ್ಯಾಕ್ ಪೇಯ್ನು ಕಡಿಮೆ ಆಯಿತು. ಆಮೇಲೆ ಕೈಕಾಲು ನೋವು ಆಗ್ತಿತ್ತು ವಿಪರೀತ, ಸುಸ್ತು, B P low, B P issue ಎಲ್ಲ ಇದಾಗ್ತಿತ್ತು. ನನಗೆ ಆ ಬೆಲ್ಟ್ ಹಾಕ್ಕೊಂಡ್ಮೇಲಂತೂ ನನಗೆಲ್ಲ ಶ್ ಮತ್ತು ಓವರ್ ಗ್ಯಾಸ್ಟ್ರಿಕ್ ಆಗ್ತಾಯಿತ್ತು, ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಆಯಿತು. ಮತ್ತು ಆಲ್ಮೋಸ್ಟು ನನ್ನ ಕೈಕಾಲು ಬೆನ್ನು ನೋವು ಅದೆಲ್ಲ ಕಡಿಮೆ ಆಯಿತು. ಆ ಬೆಲ್ಟಿಂದ ಮಾತ್ರ ತುಂಬಾ ಅದ್ಭುತ ರಿಸಲ್ಟ್ ಸಿಕ್ತು. ಅದನ್ನು ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದು. ಸ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಅರುಣ್ ಅಂತಂತಂದ್ಬಿಟ್ಟು ಸರ್ಚ್ ಮಾಡಿ ನಾನು ಅಲ್ಲಿಂದ ಅವ್ರಿಗೆ ಅವ್ರ ಫೋನ್ ನಂಬರ್ ತೊಗೊಂಡು ಅಲ್ಲಿಂದ ಅವ್ರಿಗೆ ಬೆಂಗಳೂರಲ್ಲಿರೋದವರು ನಾಗರಬಾವಿ ಹತ್ರ ಅವರಿಗೆ ಲಿಂಕ್ ಮಾಡಿ ಇಮಿಡಿಯೇಟ್ಲಿ ಬೇಕು ಅಂತಂದಕ್ಕೆ ಅವರು ಒಂದೇ ದಿನಕ್ಕೆ ನನಗೆ ಕೊರಿಯರ್ ಮಾಡಿ ಕಳಿಸ್ಕೊಟ್ರು. ತುಂಬಾ ಖುಷಿ ಆಯಿತು. ಅಂದರೆ ನಂಗೆ ತುಂಬಾ ಹೆಲ್ಪ್ಫುಲ್ ಆಯಿತು. ನನಗಂತೂ ಅದರಿಂದ ಏನೂ ಸಮಸ್ಯೆ ಇಲ್ಲ. ನಾನು ಒಂದೇ ತಿಂಗಳಿಗೆ ಆ ಬೆಲ್ಟ್ ಹಾಕಿದ್ಮೇಲೆ ಐದು ಕೆ ಜಿ ಇಳಿದೆ. ಒಂದೇ ತಿಂಗಳಿಗೆ ಐದು ಏಳು ಕೆ ಜಿ, ಐದಲ್ಲ ಏಳು ಕೆ ಜಿ ಇಳಿದೆ ಆ ಬೆಲ್ಟ್ ಹಾಕಿದ್ಮೇಲೆ. ತುಂಬ ಅಂದರೆ ತುಂಬಾ ಒಳ್ಳೆ ಇದಾಯಿತು ಫ್ರೆಂಡ್ಸ್. ಹಾಗೆ ಬಂದು ಇದು ರೆಡಿ.
ಫ್ರೆಂಡ್ಸ್, ಆಗಲೇ ರೆಡಿ ಆಯಿತು ನನ್ನ ಒಂದಿದು. ವಾವ್, ಸೂಪರಾಗಿ ಸಖತ್ತಾಗಿರುತ್ತೆ ಮಾತ್ರ. ನೀವು ಒಮ್ಮೆ ಸೈ ಟ್ರೈ ಮಾಡಿ ನೋಡಿರಿ. ಮತ್ತು ಇದನ್ನೇ ಹೇಳ್ತೀನಿ ಕೇಳಿರಿ, ಬೆಳಿಗ್ಗೆ ಸಂಜೆ ನೀವು ಕಂಟಿನ್ಯೂ ಒಂದು ತಿಂಗಳು ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆಲ್ಮೋಸ್ಟ್ ನನಗಂತೂ ರಿಸಲ್ಟ್ ಸಿಕ್ಕಿದೆ. ನೀವು ಬೇಕು ಅಂದರೆ ಟ್ರೈ ಮಾಡಿ ನೋಡಿರಿ, ಸಖತ್ತಾಗಿರುತ್ತೆ. ನೀವು ಬೇಕು ಅಂದರೆ ಹನಿ ಯೂಸ್ ಮಾಡಿ, ಲೆಮನ್ ಯೂಸ್ ಮಾಡಿ. ನಾನು ಅಷ್ಟು ಅದೇನು ಯೂಸ್ ಮಾಡಿಲ್ಲ, ಹಾಗೆ ಕುಡಿತೀನಿ. ಮತ್ತು ಆಲ್ಮೋಸ್ಟ್ ಅದನ್ನು ನಾನು ಕಾಯಿಸಿ ಇಟ್ಕೊಂಡಿರ್ತೀನಿ. ರಾತ್ರಿ ನೆನೆ ಹಾಕಿರ್ತೀನಲ್ಲ, ನೆನೆ ಹಾಕಿ ಒಂದು ಎರಡು ಲೋಟ ನೆನೆ, ಎರಡು ಸ್ಪೂನು ದೊಡ್ಡ ಒಂದು ಪಾತ್ರೆಯಲ್ಲಿ ನೆನೆ ಹಾಕ್ಬಿಟ್ಟು ನಾನು ಅದನ್ನು ಕುದಿಸಿ ಇಟ್ಕೊಂಬಿಡ್ತೀನಿ. ಹೋಯ್ತಾ ಬರ್ತಾ ನಾನು ನೀರು ಬದಲು ಅದನ್ನು ಕುಡಿತೀನಿ. ಆಲ್ಮೋಸ್ಟು ನಾನು ವೆಯ್ಟ್ ಲಾಸ್ ಆಗಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಆಲ್ಮೋಸ್ಟ್ ನಾನು ವೆಯ್ಟ್ ಲಾಸ್ ಆಗಬೇಕು ಅಂತ ಆಲ್ಮೋಸ್ಟ್ ನಾನು ಸಣ್ಣ ಆಗಿದ್ದೀನಿ, ಆದರೆ ಇನ್ನೂ ಸ್ವಲ್ಪ ಸಣ್ಣ ಆಗಬೇಕು ಅಂತ ತಗೋತೀನಿ. ಆಲ್ಮೋಸ್ಟು ಸಾಧ್ಯ ಆದಷ್ಟು ಮನೇಲಿ ಏನು ಸಿಗುತ್ತೆ ಅದರಲ್ಲೇ ನಾವು ವೆಯ್ಟ್ ಲಾಸ್ ಮಾಡಿಕೊಂಡ್ರೆ ತುಂಬ ಹೆಲ್ಪ್ಫುಲ್ಲಾಗಿರುತ್ತೆ, ನಾವು ಆರೋಗ್ಯವಾಗಿರ್ತೀವಿ. ಹೊರಗಡೆ ಮೆಡಿಷನ್ ಅದು ಇದು ಅಂತ ತಗೊಂಡ್ರೆ ನನ್ನ ಆರೋಗ್ಯ ಅದಕ್ಕೆ ಆಲ್ಮೋಸ್ಟು ನಾನು ಮಾಡ್ಕೊಂಡಿದ್ದು ಅದನ್ನೇ. ಯಾಕೆ ಅಂದರೆ ನಾನು ಆಲ್ಮೋಸ್ಟ್ ಹೊರ್ಗಡೆ ಆ ಡಾಕ್ಟ್ರು ಸೊಲ್ಯೂಷನ್ ತಗೊಂಡು ಬೇರೆ ಯಾರು ಹೇಳ್ತಾರೆ ಅದನ್ನೆಲ್ಲ ಇವು ಉಪಯೋಗಿಸ್ಕೊಂಡು ಹೆವಿ ದಪ್ಪ ಆಗಿಬಿಟ್ಟಿದ್ದೆ. ನಾನು ಎಷ್ಟು ದಪ್ಪ ಆಗಿದೆ ಅಂದರೆ ಅದು ನನಗೆ ಗೊತ್ತಿಲ್ಲ, ಅಷ್ಟು ದಪ್ಪ ಆಗಿದ್ದೇನೆ. ಯಾಕಂದರೆ ನಾನು ಹೊರ್ಗಡೆ ಅವ್ರದ್ದು ಸೊಲ್ಯೂಷನ್ ಜಾಸ್ತಿ ತಗೋತಾ ಇದ್ದೆ. ಸಣ್ಣ ಆಗಬೇಕು ಸಣ್ಣ ಆಗಬೇಕು ಕೆಲವರು ಒಂದೊಂದು ಹೇಳೋರು. ಆಮೇಲೆ ಒಂದು ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡೆ, ಆವಾಗ ನಾನು ಇನ್ನಷ್ಟು ದಪ್ಪ ಆಗಿಬಿಟ್ಟು ಇನ್ನಷ್ಟು ನನ್ನ ಆರೋಗ್ಯನ ಅದ ಅಧ್ವಾನ ಮಾಡ್ಕೊಂಬಿಟ್ಟಿದ್ದೆ ಆಲ್ಮೋಸ್ಟ್. ಆಮೇಲೆ ನಾನು ಇವಾಗ ಹೋಮ್ ನಾಲ್ಕು ತಿಂಗಳಾಯಿತು, ನಾಲ್ಕು ತಿಂಗಳಿಂದ ನಾನು ಮನೆಯಲ್ಲೇ ಮಾಡ್ಕೊಂಡು ನಾನು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಸತ್ಯ ಪ್ರಾಮಿಸಲ್ಲಿ ಹೇಳ್ತೀನಿ, ನಾನು ಹದಿನೈದು ಕೆ ಜಿ ಕಡಿಮೆ ಆಗಿದ್ದೀನಿ. ಅದು ನನಗೆ ಖುಷಿ. ಆಲ್ಮೋಸ್ಟು ಆಲ್ಮೋಸ್ಟ್ ನಾನು ಫಸ್ಟ್ ವೀಡಿಯೋ ನಾನು ಯೂಟ್ಯೂಬಲ್ಲಿ ನಾನು ಫಸ್ಟು ವೀಡಿಯೋ ಹಾಕಿದ್ದು, ನನ್ನ ವೆಯ್ಟ್ ಲಾಸ್ ಸಣ್ಣ ಆಗಿದ್ದು, ನಾನು ಸ್ಯಾರಿ ಉಟ್ಕೊಂಡಿದ್ದು ಫಸ್ಟು ಒಂದು ವೀಡಿಯೋ ಹಾಕಿದ್ದೆ. ಅದು ನಂದು ಯೂಟ್ಯೂಬಲ್ಲಿ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಆ ವೀಡಿಯೋ ಸ್ವಲ್ಪ ಡಿಲೀಟ್ ಮಾಡಿದೆ. ಸಣ್ಣ ಆಗಿ ಫಸ್ಟ್ ಸ್ಯಾರಿ ನಾನು ಯೂಟ್ಯೂಬಲ್ಲೇ ಉಟ್ಕೊಂಡು ಆ ಸ್ಯಾರಿ ಫೋಟೋ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ಆಲ್ಮೋಸ್ಟ್ ಅದು ಹೇಳಿದ್ನಲ್ಲ, ಸ್ವಲ್ಪ ಯೂಟ್ಯೂಬ್ ಪ್ರಾಬ್ಲಮ್ ಆಗಿ ಆ ವೀಡಿಯೋ ನಾನು ಡಿಲೀಟ್ ಮಾಡಿದೆ. ಹಾಗಾಗಿ ತುಂಬ ಒಳ್ಳೆ ಬೆಸ್ಟು ಅಂತಲೇ ಹೇಳ್ಬೋದು ಹೋಮ್ ಕಾಳು ಡ್ರಿಂಕು. ನೀವು ಒಮ್ಮೆ ಮಾಡಿಕೊಡಿರಿ. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಹಾಗೆ ಮತ್ತು ಬೆಲ್ಟ್, ಇದು ಇದು ತುಂಬಾ ಹೆಲ್ಪ್ಫುಲ್ ಬೆಲ್ಟು ಮಾತ್ರ ವೈಟ್ ಲಾಸ್ಗೆ. ನಿಮಗೆ ಎಷ್ಟು ಇದು ಹಿಂಗಿದೆ ಸೊಂಟದ ಹತ್ರ ಹೀಗೆ ಹೀಗೆ ಹಾಕ್ಕೊಳ್ಳೋದಷ್ಟೇ. ಅದಕ್ಕೆ ಒಂದು ಸಹಾಯಕರವಾಗಿ ನೋಡಿ ಹೀಗೆ ಹಾಕ್ಕೊಳ್ಳೋದಷ್ಟೇ ಬೆಲ್ಟು. ಈ ಥರ ಹಿಂಗೆ ಹಾಕ್ಕೊಂಡ್ರೆ ನಾವು ಅಡುಗೆನೂ ಮಾಡ್ಬೋದು, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. ಇದು ಮಾತ್ರ ಹಾಕಿದಂಗೆ ಇರಬೇಕು, ಬಿಚ್ಚಾಗಿಲ್ಲ. ಇದಕ್ಕೆ ನಾವು ಏನಂದರೆ ಇಲ್ಲೆಲ್ಲ ತರಿ ತರಿ ಇರುತ್ತಲ್ಲ, ಅದಕ್ಕೆ ಇದೊಂದು ಬಟ್ಟೆ ಕೊಟ್ಟಿರ್ತಾರೆ. ಇದಕ್ಕೆ ನೋಡಿ ಈ ಥರ ಬಟ್ಟೆ ಕೊಟ್ಟಿರ್ತಾರೆ, ಹಾಕಿದ್ರೆ ನಮಗೆ ಯಾವುದೇ ಥರ ಇದಾಗಲ್ಲ. ಫ್ರೆಂಡ್ಸ್, ಹಾಗೆ ನಾನು ಹೇಳಿದ್ನಲ್ಲ, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.